Hi, welcome to good little vibes Kannada YouTube channel. ನಾನಿವತ್ತು ನಿಮಗೆ normal blouse without lining blouse ಹೇಗೆ ಕಟಿಂಗ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹೇಗೆ ಕಟ್ ಮಾಡೋದು ಅಂತ ನೋಡ್ಕೊಂಡು ಬರೋಣ. ನೀವು ಬಟ್ಟೆ ಅಳತೆ ಹಾಕುವಾಗ ಒಂದು ಸುತ್ತು ಈ ಥರ ಮಡ್ಚ್ಕೊಳ್ಳಿ, ಒಂದು ಫುಲ್. ಆಮೇಲೆ ಫಸ್ಟ್ ಒಂದು ಬ್ಲೌಸ್ ಫ್ರಂಟ್ ಭಾಗನ ಬಲಗಡೆ ಸೈಡು ಈ ಹುಕ್ ಬರುತ್ತಲ್ಲ, ಆ ಪಾಯಿಂಟಿಂದ ಇಲ್ಲಿಗೆ ಎಷ್ಟು ಇಂಚ್ ಬರುತ್ತೆ ನೋಡಿ. ಈ ಬ್ಲೌಸ್ ತೋಳು ಮತ್ತು ಕೆಳಗಡೆ ಭಾಗ ಸೇರೋ ಜಾಗ ಅದೆಷ್ಟು ಬರುತ್ತೆ ನೋಡಿ. ನಮ್ಗೆ ಇಲ್ಲಿ 10.5 ಬಂದಿದೆ, 10.5. ನಿಮ್ಗೆ ಎಷ್ಟು ಬರುತ್ತೆ ನೋಡಿ. ನಾವಿಲ್ಲಿ 10.5 ಅಂದರೆ 2 ಇಂಚ್ ಜಾಸ್ತಿ, 2 ಇಂಚ್ ಜಾಸ್ತಿ 12.5, 12.5ಗೆ ಮಾರ್ಕ್ ಮಾಡಿ ಫುಲ್ಲು ಅಡ್ಡ. 12.5. ಹಾಗೆ ನೆಕ್ಸ್ಟು ಬ್ಲೌಸ್ ಹಿಂದ್ಗಡೆ ಭಾಗ ಇಲ್ಲಿ ಹೊಲಿಗೆ ಬರುತ್ತಲ್ಲ, ಈ ಹೊಲಿಗೆಯಿಂದ ಕೆಳಗಡೆ ಎಷ್ಟು ಬರುತ್ತೆ ನೋಡಿ. ಮೇಲ್ಗಡೆಯಿಂದ ಕೆಳಗಡೆ ನಮಗೆ 13.5 ಸಿಕ್ಕಿದೆ. 13.5 ಅಂದರೆ 1 ಇಂಚು ಜಾಸ್ತಿ, 13.5 ಪ್ಲಸ್ 1 14.5. 14.5ಗೆ ಈ ಎಡಗಡೆ ಭಾಗದಿಂದ ಮಾರ್ಕ್ ಮಾಡಿ 14.5, 14.5, 14.5. ನೆಕ್ಸ್ಟ್ ಇಲ್ಲಿ 13.5ಗೆ 1 ಇಂಚ್ ಮತ್ತೆ ಜಾಸ್ತಿ ಮಾಡಿ 14.5, 14.5ಗೆ 1.5 ಇಂಚ್ ಜಾಸ್ತಿ ಮಾಡಬೇಕು ಈ ಕಡೆ. 14.5 ಪ್ಲಸ್ 1.5 16, 16 ಇಂಚಿಗೆ ಮಾರ್ಕ್ ಮಾಡಿ. 16 ಇಂಚಿ ಮಾರ್ಕ್ ಮಾಡಿದಾದ್ಮೇಲೆ ನೀವು ನೆಕ್ ಭಾಗ ಎಷ್ಟು ಅಗಲ ಬಂದಿದೆ ಅಂತ ನೋಡ್ಕೊಳ್ಳೋಣ. ಬ್ಲೌಸನ್ನು ನೀಟಾಗಿ ಹೀಗೆ ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡು ಈ ಕಡೆಯಿಂದ ಇಲ್ಲಿಗೆ ಎಷ್ಟು ಇಂಚು, 5.5, 5.5 ತೋರಿಸ್ತಾ ಇದೆ ನನಗೆ, ನೀವು ನೋಡ್ಬೋದು. 5.5, 5.5 ಅರ್ಧ ಮಾಡಿದ್ರೆ 2.75, 2.75 ಅಂತ. ಆ 2.75 ಇಲ್ಲಿ 14.5 ಮಾರ್ಕ್ ಮಾಡಿದ್ರಲ್ಲ, ಆ ಗೆರೆ ಮೇಲೆ 2.75 ಮಾರ್ಕ್ ಮಾಡಿ, 2.75. ಅದಾದಮೇಲೆ ಈ ಭಾಗ ತೋಳು ಮತ್ತು ನೆಕ್ ಭಾಗ, ತೋಳು ಮತ್ತು ನೆಕ್ಕಿನ ಮಧ್ಯ ಭುಜದ ಭಾಗನ ಎಷ್ಟಿದೆ ನೋಡಿ, 2.5, ನೋಡ್ಬೋದು 2.5 ಇದೆ. ಅರ್ಧ ಇಂಚು ಜಾಸ್ತಿ, ಅರ್ಧ ಇಂಚು ಜಾಸ್ತಿ ಇಟ್ಟರೆ 3, 3ನ್ನ ಇವಾಗ ಇಲ್ಲಿ 2.75 ಮಾರ್ಕ್ ಮಾಡಿದ್ವಲ್ಲ, ಆ ಮಾರ್ಕಿಂದ ಮೇಲ್ಗಡೆ 3, 3 ಇಂಚು, 3 ಇಂಚು. Front deep, next front deep ಎಷ್ಟಿದೆ ಅಂತ ನೋಡೋಣ. ಫ್ರಂಟ್ ಡೀಪ್ 6, 6 ಇಂಚಿದೆ, ನಾವು ಪ್ಲಸ್ ಅರ್ಧ 6.5, 6.5 ಈ ಕಡೆ. ಇದು ಬ್ಯಾಕ್ ಪಾರ್ಟು, ಇದು ಫ್ರಂಟ್ ಪಾರ್ಟು. 6 ಇದೆ, ಅರ್ಧ ಇಂಚು ಜಾಸ್ತಿ, 6.5, 2.75 ಮಾರ್ಕ್ ಮಾಡಿ. ಇದು ಫ್ರಂಟ್ ಡೀಪು. ಈಗ ಬ್ಯಾಕ್ ಡೀಪು ನಮಗೆ ಹಿಂಗೆ ಕರೆಕ್ಟ್ ಗೊತ್ತಾಗಲ್ಲ ಅಂದರೆ, ಮೇಲ್ಗಡೆಯಿಂದ ಗೊತ್ತಾಗಿಲ್ಲ ಅಂದರೆ ಇದು ಕರೆಕ್ಟ್ ಗೊತ್ತಾಗಲ್ಲ ಅಲ್ವಾ, ಅದಕ್ಕೆ ಈ ಕೆಳಗಡೆ ಪಾರ್ಟನ್ನ ಎಷ್ಟು ಇಂಚಿದೆ ನೋಡಿ, 7, 7 ಅಂದರೆ ಇಲ್ಲಿ ಅರ್ಧ ಇಂಚು ಈ ಕಡೆ ಮಡ್ಚಬೇಕಾಗುತ್ತೆ. 7.5, 7.5 ಕೆಳಗಡೆಯಿಂದ ಈ ಕಡೆ ಸೈಡಿಂದ ನೆಕ್ ಇದು ಮಾಡಿ 7.5 ಮಾರ್ಕ್ ಮಾಡಿ, 7.5, 2.75 ಇದು ಈ ಕಡೆಯಿಂದ ಮಾರ್ಕ್ ಮಾಡಿ. ನೆಕ್ಕು ಸೇಮ್ ನೆಕ್ಕು ಎರಡು ಒಟ್ಟಿಗೆ ಬರುತ್ತೆ.
ಮಾರ್ಕ್ ಮಾಡ್ಕೊಳ್ಳಿ. ರೌಂಡ್ ನೆಕ್ಕು, ಚೌಕ ನೆಕ್ಕು, ನಾನು ರೌಂಡ್ ನೆಕ್ ಮಾಡ್ತಾ ಇದ್ದೀನಿ. ಇಲ್ಲಿ ಆದಮೇಲೆ ಇಲ್ಲಿ ನಾವು ತೋಳು ಕೂಸೋಕೆ ಅಂದರೆ ಈ ಜಾಗನ ಕಟ್ ಮಾಡ್ತಾ ಇದೀವಿ. ಈ ಜಾಗ ಇದಕ್ಕೆ 9 ಇಲ್ಲಿಂದ ಇಲ್ಲಿಗೆ ನಮ್ಗೆ 8 8 ಇದೆ. 8 8 ಅಂದರೆ 1 ಇಂಚ್ ಜಾಸ್ತಿ, ಅಂದರೆ ಈ ಕಡೆ ಅರ್ಧ ಇಂಚ್ ಹೋಗುತ್ತೆ, ಇಲ್ಲಿ ಅರ್ಧ ಇಂಚ್ ಹೋಗುತ್ತೆ ತೋಳು ಸೇರಿಸುವಾಗ, ಮತ್ತು ಹಿಂದ್ಗಡೆ ಒಂದು ಇದು ಕೊಡುವಾಗ ಒಂದೊಂದು ಅರ್ಧ ಇಂಚ್ ಹೋಗುತ್ತೆ. ಅದಕ್ಕೆ 8 + 1 9. 9 ಬಿಟ್ಟರೆ ಇಲ್ಲಿಂದ ಇಲ್ಲಿಗೆ ಎಷ್ಟು ಬಂತು ನೋಡಿ, 5.5. ಇಲ್ಲಿ 5.5, ಈ ಕಡೆನೂ ಮತ್ತು 5.5ಗೆ ಗುಟ್ ಮಾಡಿ. ಮತ್ತು ಇಲ್ಲಿ 3 ಗುಟ್ ಮಾಡಿದ್ರಲ್ಲ, ಇಲ್ಲಿಂದನೂ 5.5, ಮತ್ತು ಈ ಕಡೆ 5.5. ಈಗ ಅದನ್ನು ಕರೆಕ್ಟ್ ಜೋಡಿಸಿ. ಈ ಕಡೆ ಫ್ರಂಟ್ ಸೈಡ್ ಬಂದಿರೋ ಪಾರ್ಟ್ಗೆ ಈ ಕಡೆ ಮೂಲೆಯಿಂದ ಮುಕ್ಕಾಲು ಇಂಚು ಮಾರ್ಕ್ ಮಾಡಿ, ಹೀಗೆ ಮೂಲೆಯಿಂದ ಮುಕ್ಕಾಲು. ಈ ಕಡೆ ಹಿಂದ್ಗಡೆ ಪಾರ್ಟಿಗೆ 1.5 ಇಂಚು. ಇದನ್ನು ಹೀಗೆ ಮಾರ್ಕ್ ಮಾಡಿ, ಇದನ್ನು ಹೀಗೆ. ಹೀಗೆ ಮಾರ್ಕ್ ಮಾಡಿ ಆದಮೇಲೆ ಈ ಫ್ರಂಟ್ ಪಾರ್ಟ್ಗೆ ಇಲ್ಲಿ ಈ ಥರ ಬಂದಿದೆಯಲ್ಲ, ಇದನ್ನು ಕಟ್ ಮಾಡಬೇಕು. ಇದು ಇಲ್ಲಿಂದ ಇಲ್ಲಿಗೆ 3 ಇಂಚಿದೆ, ನಾವು +1, ಯಾಕಂದರೆ ಈ ಕಡೆ ಅರ್ಧ ಇಂಚು, ಈ ಕಡೆ ಅರ್ಧ ಇಂಚು ಮಡ್ಚೋಕೆ ಹೋಗುತ್ತೆ. ಅದಕ್ಕೆ ಇಲ್ಲಿ 3 ಇದ್ರೆ ಇಲ್ಲಿ 1 ಪಾಯಿಂಟ್ ಜಾಸ್ತಿ, 4. ಅದನ್ನು ಇಲ್ಲಿ ಗುಟ್ ಮಾಡಿ ಕೆಳಗಡೆ 4. ಇಲ್ಲಿ ಇಲ್ಲಿ ಇದು 3 ಬಂತ. ಇಲ್ಲಿ ನೆಕ್ಸ್ಟು ಇಲ್ಲಿಗೆ 2 ಕಾಲು, 2 ಕಾಲು ಅಂದರೆ ನೀವು 3 ಕಾಲು ಮಾರ್ಕ್ ಮಾಡಿ, ಒಂದೊಂದು 1 ಇಂಚ್ ಬೇಕು. 3 ಕಾಲು ಇಲ್ಲಿ ಮೇಲ್ಗಡೆ 3 ಕಾಲು, ಮತ್ತು ಇಲ್ಲಿ ಇಲ್ಲೂ 3 ಕಾಲು ಹಿಂಗೆ, ಮತ್ತು ಇಲ್ಲೂ 3 ಕಾಲು. ನೆಕ್ಸ್ಟ್ ಇದೇ ಥರ ನಿಮ್ಗೆ ಇನ್ನೊಂದು ಪೀಸ್ ಬೇಕಾಗುತ್ತೆ, ನಿಮ್ಗೆ ಕಾಣಿಸ್ತಿದೆಯೋ ಇಲ್ವೋ. ಇದೇ ಥರ ಬೇಕಾಗುತ್ತೆ. ಇಲ್ಲಿಂದ 4 ಇಂಚು, 3 ಕಾಲು, 3 ಕಾಲು. ಈಗ ನಾವು ಕಟ್ ಮಾಡೋಣ. ಈ ಪಾರ್ಟ್ ಇದೆಯಲ್ಲ, ಇದನ್ನು ಈ ಕಟ್ ಮಾಡಿ. ಇಲ್ಲಿ 12.5ಗೆ ಮಾರ್ಕ್ ಮಾಡಿದ್ವಲ್ಲ, ಇದು ಫುಲ್ ಹಿಂಗೆ ಕಟ್ ಮಾಡಿ.
ಹಾಗೆ ಇಲ್ಲಿ ನೋಡ್ಬೋದು, ಈ ಪಾರ್ಟ್ ಇದೆಯಲ್ಲ, ಇದು ಈ ಬಟ್ಟೆನ ಹೇಗೆ ಬೇಕಾದ್ರೂ ತರಿಸ್ಬೋದು, ಬೇರೆ ಬಟ್ಟೆ ಇಷ್ಟು ತರ್ಸೋಕ್ಕಾಗಲ್ಲ. ಇದನ್ನು ಇಲ್ಲಿ ಕಟ್ ಮಾಡಿ ಕೆಳಗಡೆ ಎರಡು ಪೀಸನ್ನು ಬೇರೆ ಬೇರೆ ಮಾಡಿ, ಇಲ್ಲಿವರೆಗೂ ಇಲ್ಲಿವರೆಗೂ ಮಾತ್ರ, ಫ್ರಂಟು ಡೀಪ್ವರೆಗೂ ಕಟ್ ಮಾಡಿ, ಇಲ್ಲಿವರೆಗೂ ಇಲ್ಲಿವರೆಗೂ ಇಲ್ಲಿಂದ. ಈಗ ಇದನ್ನು ಕಟ್ ಮಾಡಿ. ಇದನ್ನು ಒಟ್ಟಿಗೆ ಇಟ್ಕೊಳ್ತೀನಿ ಒಂದು ಸೈಡ್. ನೆಕ್ಸ್ಟು ಇದು ಡೀಪ್ ಫ್ರಂಟ್ ಮತ್ತು ಬ್ಯಾಕನ್ನು ಒಟ್ಟಿಗೆ ಕಟ್ ಮಾಡಬೇಕು. ಈ ಮಾರ್ಕ್ ಹಾಕಿರೋದ್ಕಿಂತ ಕಾಲು ಇಂಚು ಒಳಗೆ ಕಟ್ ಮಾಡಿ, ಯಾಕಂದರೆ ನಾವು ಆಮೇಲೆ ಪೈಪಿಂಗು ಇಲ್ಲ ಹೆಮ್ಮಿಂಗ್ ಇದು ಮಾಡೋದಕ್ಕೆ ಕರೆಕ್ಟ್ ಆಗುತ್ತೆ, ನಮಗೆ ಈ ಡೀಪ್ ಕರೆಕ್ಟ್ ಸಿಗುತ್ತೆ ಅವಾಗ. ಅದಕ್ಕೆ ಒಂದು ಕಾಲು ಇಂಚು ಒಳಗೆ ಕಟ್ ಮಾಡಿ, ಮಾರ್ಕಿಂಗ್ಗಿಂತ ಕಾಲು ಇಂಚು. ಈ ಪಾರ್ಟ್ ಬಿಡಿ, ಒಂದು ಬದಿ ಇಟ್ಕೊಳ್ಳಿ. ನೆಕ್ಸ್ಟು ಈ ಹಿಂದ್ಗಡೆ ತೋಳು ಸೇರಿಸೋ ಜಾಗನ ಮಾರ್ಕ್ ಮಾಡಿದ್ವಲ್ಲ, ಅದನ್ನು ನೀಟಾಗಿ ಮಾರ್ಕ್ ಎಲ್ಲಿ ಮಾಡಿದ್ವೋ ಅಲ್ಲೇ ಕಟ್ ಮಾಡ್ಕೊಳ್ಳಿ. ಜಾರ್ ಹೋದ ಬಟ್ಟೆನ ಒಂದು ಸೈಡ್ ಇಟ್ಕೊಂಡು ನೀಟಾಗಿ ಕಟ್ ಮಾಡ್ಕೊಳ್ಳಿ. ಈ ಬಟ್ಟೆನ ಇದು ಇಲ್ಲಿ ಹುಕ್ಕು ಮತ್ತು ಹುಕ್ಸಿನ ಜಾಗಕ್ಕೆ ಬೇಕಾಗುತ್ತೆ. ಇದನ್ನ ಇಲ್ಲಿ ಅರ್ಧಕ್ಕೆ ಕಟ್ ಮಾಡಿ ಒಂದು ಬದಿಗೆ ಇಟ್ಕೊಳ್ಳಿ. ಇದಿಷ್ಟು ವೇಸ್ಟ್, ಇದಿಷ್ಟು ಬೇಕಾಗುತ್ತೆ. ಇದನ್ನು ನೀಟಾಗಿ ಎತ್ತಿಟ್ಕೊಳ್ಳಿ. ನೆಕ್ಸ್ಟು ಈ ಜಾಗ ಇದೆಯಲ್ಲ, ಈ ಮಧ್ಯ ಗೆರೆ, ಆ ಗೆರೆನ ಹಿಂಗೆ ಮುಡ್ಚ್ಕೊಂಡು ನಮ್ಮ ಕರೆಕ್ಟ್ ಆ ಕಡೆ ಪಾರ್ಟ್ ಈ ಕಡೆ ಪಾರ್ಟಿ ಗೆರೆ ಇದೆ, ಆ ಕಡೆ ಪಾರ್ಟಿ ಗೆರೆ ಇಲ್ಲಲ್ಲ, ಇದನ್ನು ಹಿಂಗೆ ಹಾಸ್ಕೊಳ್ಳಿ. ಇದಾದಮೇಲೆ ಇದನ್ನು ಒಂದು ಕಡೆ ಇಟ್ಕೊಳ್ಳಿ. ನಾವು ಈ ನೆಕ್ ಪಾರ್ಟನ್ನು ಕಟ್ ಮಾಡ್ಕೊಳ್ಳ, ಅದನ್ನು ಹಿಂಗೆ ಹಾಕ್ಕೊಂಡು ಪೈಪಿಂಗ್ಗೆ ಕಟ್ ಮಾಡ್ಕೊಳ್ಳೋಣ. ಪೈಪಿಂಗ್ಗೆ ನೇರ ನೇರ ಕಟ್ ಮಾಡಬಾರ್ದು, ಸ್ವಲ್ಪ ಕ್ರಾಸಲ್ಲಿ ಲೈನ್ ಹಾಕೊಳ್ಳಿ. ಒಂದು ಸ್ಕೇಲ್ ಇರುತ್ತಲ್ಲ, ಸ್ಕೇಲ್ ಅಷ್ಟು ಅಳತೆ ತೋರಿಸ್ತೀನಿ ನಿಮಗೆ. ಮಾರ್ಕ್ ಮಾಡಿ ಎಷ್ಟು ಜಾಗ ಬೇಕಾಗುತ್ತೆ ಅಂತ. ಒಂದು ಕಾಲು ಇಂಚು, ಒಂದು ಕಾಲು ಇಂಚಿಗೆ ಒಂದೊಂದು ಲೈನ್. ಈಗ ನಿಮ್ಗೆ ಕರೆಕ್ಟ್ ಸಿಗಬೇಕಂದ್ರೆ ನೋಡಿ, ಹೀಗೆ ಅಡ್ಡ ಅಡ್ಡ ಮಾರ್ಕ್ ಹಾಕೊಳ್ಳಿ, ನೀಟಾಗಿ ಒಂದು ಎರಡು ಬರ್ಕೊಳ್ಳಿ. ಯಾಕಂದರೆ ಯಾವ್ದಾದ್ರೂ ಯಾವ್ದು ಸೇರಿಸ್ಬೇಕಂತ ಗೊತ್ತಾಗುತ್ತೆ. ಆ ಮಾರ್ಕ್ ಹಾಕಿರೋ ಜಾಗನ ನೀಟಾಗಿ ಕಟ್ ಮಾಡಿ.
1, ಕೆಳಗಡೆ 2, ಕೆಳಗಡೆ 3, ಕೆಳಗಡೆ 4, ಕೆಳಗಡೆ 5, ಕೆಳಗಡೆ 6, 7, 8. ಇದು ಒಂದು ಸೈಡ್ ಬರುತ್ತೆ. ಇಷ್ಟನ್ನು ಬದಿಗಿಟ್ಟು ಈ ತೋಳು ಹೇಗೆ ಕಟಿಂಗ್ ಮಾಡೋದು ಅಂತ ನೋಡ್ಕೊಳ್ಳೋಣ. ಒಟ್ಟು 4 ಫೋಲ್ಡಿಂಗ್ ಬರಬೇಕು. ಈ ಕಡೆಯಿಂದ ಈ ಕಡೆ 4 ಪೀಸ್ ಬರಬೇಕು. 1, 2, 3, 4. 4 ಪೀಸ್ ಆದಮೇಲೆ ನಾವೀಗ ಬ್ಲೌಸ್ ಅಳತೆ ತಗೊಳ್ಳೋಣ. ಬ್ಲೌಸ್ ಉದ್ದ ಎಷ್ಟಿದೆ ನೋಡೋಣ. ಉದ್ದ ಒಂದು 8 ಕಾಲು, 8 ಕಾಲು, 8 ಕಾಲು ಅಂದರೆ ನೋಡಿ 8 ಕಾಲು. ಇಲ್ಲಿ ಮೇಲ್ಗಡೆ ಮಡ್ಚೋಕೆ ಅರ್ಧ ಇಂಚು, ಕೆಳಗಡೆ ಇಲ್ಲಿ 1 ಇಂಚ್ ಬೇಕು ಮಡ್ಚೋಕೆ. ಟೋಟಲ್ 8 ಕಾಲು, 8 ಮುಕ್ಕಾಲು, ಇಲ್ಲಿ 1 ಇಂಚು, 9 ಮುಕ್ಕಾಲು, 9 ಮುಕ್ಕಾಲು, 9 ಮುಕ್ಕಾಲಿಗೆ ಮಾರ್ಕ್ ಮಾಡಿ. ಕೆಳಗಿಂದ ಮೇಲೆ 9 ಮುಕ್ಕಾಲು. 9 ಮುಕ್ಕಾಲು ಅಂದರೆ ಆಮೇಲೆ ಈ ಜಾಗದಿಂದ ಇಲ್ಲಿಗೆ ಅಗಲ ಎಷ್ಟಿದೆ ನೋಡೋಣ. 7.5, 7.5 ಅಂದರೆ 2 ಇಂಚ್ ಜಾಸ್ತಿ. 8.5, 9.5. ಇಲ್ಲಿಂದ ನೀವು ಇವಾಗ ಇಲ್ಲಿಂದ ತೆಗೆದ್ರಲ್ಲ, ಈ ಕಡೆಯಿಂದ 9.5. ಅದನ್ನು ಮಾರ್ಕ್ ಮಾಡಿ. ಆಯಿತಾ? ಇಲ್ಲಿ ಮೇಲ್ಗಡೆ ಜಾಗದಿಂದ ಕೆಳಗಡೆಗೆ 3 ಇಂಚು ತೋರಿಸಿದ್ಯಾ? ಇದು ಮೇಲಿಂದ ಕೆಳಗೆ, ಇಲ್ಲಿಂದ 3 ಇಂಚು, ಇಲ್ಲ 3 ಇಂಚು ಗುರ್ತು ಮಾಡಿ, ಕಾಣಿಸ್ತೀಯಾ? 3 ಇಂಚು. ಮತ್ತು ಕೆಳಗಡೆ ಭಾಗ ಇಲ್ಲಿ ಎಷ್ಟು ಇಂಚಿದೆ? ಇಲ್ಲಿಂದ ಇಲ್ಲಿಗೆ 5 ಕಾಲು, 5 ಕಾಲು ಅಂದರೆ 2 ಇಂಚ್ ಜಾಸ್ತಿ ಕೆಳಗಡೆ. 5 ಕಾಲು, 6 ಕಾಲು, 7 ಕಾಲು, 7 ಕಾಲು ಮಡ್ಚಕ್ಕೆ 1 ಇಂಚು. ಇದನ್ನ ಅಡ್ಡ ಮಾರ್ಕ್ ಮಾಡ್ಕೊಳ್ಳಿ, ನಿಮಗೆ ಈಸಿಯಾಗಿ 1 ಇಂಚಲ್ಲಿ ಬಂತು ಗೊತ್ತಾಗಬೇಕಲ್ಲ. ಇಲ್ಲಿಂದ ಈ 3 ಇಂಚ್ ತಗೊಂಡ್ವಲ್ಲ, ಅಲ್ಲಿಗೆ ಒಂದು ಗೆರೆ ಹೇಳ್ಕೊಳ್ಳಿ, ಹೇಳಿದ್ರಾ? ಆಮೇಲೆ ಇಲ್ಲಿ ಮೇಲ್ಗಡೆ ಪಾರ್ಟಿಂದ ಗೆರೆ ಹಾಕೊಳ್ಳಿ, ಸ್ವಲ್ಪ ಕರ್ವಿಂಗ್ ಬರ್ತದೆ. ಇದು ಒಂದು ಲೈನ್ ಒಂದು, ಈ ಕೆಳಗಡೆ ಈ ಮೇಲ್ಗಡೆ ಲೈನು ಬ್ಯಾಕ್ ಹೋಗುತ್ತೆ, ಈ ಕೆಳಗಡೆ ಲೈನು ಫ್ರಂಟಿಗೆ ಬರುತ್ತೆ. ಇಷ್ಟ ಆಯ್ತಾ? ಇಷ್ಟೇ. ಇಷ್ಟಾದಮೇಲೆ ಇದನ್ನು ಕಟಿಂಗ್ ಮಾಡಬೇಕು. ಇಲ್ಲಿ 1 ಇಂಚು ಇದು ಮಾಡಿ ಇಲ್ಲಿ ಬರ್ಕಿಸ್ಕೊಂಡು ಇಲ್ಲಿ ಕಟಿಂಗ್ ಮಾಡಬೇಕು. ಈಗ ನಾವು ಮಾಡುವಾಗ ಮೇಲ್ಗಡೆ ಭಾಗನ ಫಸ್ಟ್ ಕಟಿಂಗ್ ಮಾಡಬೇಕು.
ಕಟಿಂಗ್ ಆದಮೇಲೆ ಇಲ್ಲಿ ನಮ್ದು ಮಧ್ಯ ಸಿಗಬೇಕಲ್ಲ, ಇಲ್ಲೊಂದು ಎರಡು ಕಡೆಗೂ ಗೊತ್ತಾಗಲಿ ಅಂತ ಇಲ್ಲೊಂದು ಮಾರ್ಕ್ ಮಾಡ್ಕೋಬೇಕು. ಆಮೇಲೆ ಇದು 4 ಪೀಸ್ ಇದ್ದದನ್ನು ಮೇಲ್ಗಡೆ 2 ಪೀಸ್ ಮಾತ್ರ ತಗೊಂಡು ಈ ಕೆಳಗಡೆ ಲೈನ್ನ ಕಟ್ ಮಾಡಬೇಕು. ಯಾಕಂದರೆ ಇದು ಫ್ರಂಟ್ ಹೋಗುತ್ತೆ, ಆ ಮೇಲ್ಗಡೆ ಲೈನ್ ಕಟ್ ಮಾಡಿರೋ ಪಾರ್ಟ್ ಹಿಂದ್ಗಡೆ ಹಿಂಗೆ ಕಟ್ ಆದಮೇಲೆ ಇದು ಫ್ರಂಟ್ ಅಂತ ಇಲ್ಲಿಗೆ ಮತ್ತೆ 2 ಪೀಸ್ ಆದಮೇಲೆ ಬರುತ್ತೆ ಅಲ್ಲಿ ಹಿಂದೆ ಇಲ್ಲಿಗೆ ಮಾರ್ಕ್ ಮಾಡಬೇಕು. ಇದು ರೆಡಿ, ತೋಳು ಕಟಿಂಗ್ ಆಯಿತು. ನಮಗೆ ಅಲ್ಲಿ ಬ್ಯಾಕ್ ಕೆಳಗಡೆ ಕೊಡೋಕ್ಕೆ ಅಲ್ಲಿ ಎಷ್ಟು ತಗೊಂಡ್ವಿ, 12.5, 12.5 ಪ್ಲಸ್ 12.5 ಹಿಂಗೆ ಕರ್ವ್ ಇದೆಯಲ್ಲ, 12.5 12.5 25 ಇಂಚಿಗೆ 2 ಇಂಚಿನ ಉದ್ದ ಪಟ್ಟಿ ಬೇಕು. ಮತ್ತೆ ಕಟ್ ಮಾಡೋಣ, 2 ಇಂಚು ನಾನು ಅಂದಾಜು ಕಟ್ ಮಾಡ್ತೀನಿ, ಇಟ್ಕೊಂಡು ಕಟ್ ಮಾಡ್ತೀನಿ. ಅಷ್ಟು ಉದ್ದದ ಇಲ್ಲದೆ ಇರೋದ್ರಿಂದ ಎರಡು ಪೀಸ್ನ ಜಾಯಿಂಟ್ ಹಾಕೋಬೇಕು. ಈ ಪೀಸ್ ಬ್ಲೌಸ್ ಕಟ್ ಮಾಡಿದ್ವಲ್ಲ, ಇದು ಹಿಂದ್ಗಡೆ ಪಾರ್ಟು, ಹಿಂದ್ಗಡೆ ಪಾರ್ಟಿಗೆ ಇಲ್ಲಿ ಪಟ್ಟಿ ಬರುತ್ತೆ ಕೆಳಗೆ, ಆ ಕೆಳಗಡೆ ಪಟ್ಟಿ ಬರುತ್ತಲ್ಲ ಅದಕ್ಕೆ ಈ ಪೀಸು ಆಯಿತಾ. ಇದು ಒಂದು ಪೀಸು, ಹಿಂದ್ಗಡೆ ಪಟ್ಟಿ ಪೀಸು, ತೋಳು, ಪೈಪಿಂಗು, ಹುಕ್ಸ್ ಹತ್ರ ಹಾಕೋಕ್ಕೆ ಕೆಳಗಡೆ ಪಟ್ಟಿ, ಇದಿಷ್ಟು ಪೀಸ್ ಬ್ಲೌಸಿಗೆ. ಇಲ್ಲಿವರೆಗೂ ಬ್ಲೌಸ್ನ ಹೇಗೆ ಕಟ್ ಮಾಡಿದ್ರಿ ಅಂತ ನೋಡಿದ್ರಲ್ಲ, ಅದನ್ನು ಸ್ಟಿಚ್ ಮಾಡೋದನ್ನು ಇನ್ನೊಂದು ವೀಡಿಯೋದಲ್ಲಿ ತೋರಿಸ್ತೀನಿ. ಪ್ಲೀಸ್ ಎಲ್ಲ ವೀಡಿಯೋನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನಾದ್ರು ಇದ್ರಲ್ಲಿ ಗೊತ್ತಾಗಿಲ್ಲ ಅಂದರೆ ಇನ್ನೊಂದ್ಸತಿ ಕಮೆಂಟ್ ಮಾಡಿ, ನಾನು ಇನ್ನೊಂದ್ಸತಿ ತೋರಿಸ್ತೀನಿ. Please subscribe.